ವಿದ್ಯಾರ್ಥಿಗಳೇ, ಎಲ್ರಿಗೂ ಮಧ್ಯಾಹ್ನದ ಶುಭೋದಯಗಳು. ನಿಮ್ಮ ಒಂದ್ ಒಂಬತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ಬೆಡಗಿನ ತಾಣ ಜಯಪುರ ಅನ್ನುವಂಥ ಪಾಠ ಇತ್ತಲ್ಲ, ಆ ಪಾಠ ಬರೆದಿರುವಂಥ ಲೇಖಕರ ಹೆಸರೇನು? ಶಿವರಾಮ್ ಕಾರಂತರಲ್ವಾ? ನಿಮ್ಮ ಸ್ನೇಹಿತರಿಬ್ರು ಈಗ ಸಂದರ್ಶನದ ಮೂಲಕ ಶಿವರಾಮ್ ಕಾರಂತರವರ ಪರಿಚಯವನ್ನ ಮಾಡಿಕೊಡ್ಲಿದ್ದಾರೆ. ಅವ್ರು ಮಾಡುವಂತಹ ಚಟುವಟಿಕೆಯನ್ನ ನೀವೆಲ್ಲರೂ ನೋಡ್ರಿ, ಆಲಿಸಿ. ಬಾಯ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಬಿ ಎಲ್ ಆರ್ ಚಾನೆಲ್ನ ಕನ್ನಡ ಕವಿನುಡಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇಂದು ನಮ್ಮ ಜೊತೆ ಇದ್ದಾರೆ ಕಡಲ ತೀರದ ಭಾರ್ಗವ, ಜ್ಞಾನಪೀಠ ಪ್ರಶಸ್ತಿ ವಿಜೇತ, ನಡೆದಾಡುವ ವಿಶ್ವಕೋಶ ಕೆ ಶಿವರಾಮ್ ಕಾರಂತರವರು ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರನ್ನು ಸ್ವಾಗತಿಸೋಣ. ನಮಸ್ಕಾರ ಸರ್.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಕ್ಕೆ ನಿಮಗೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತಗಳು ಸರ್.
ಎಲ್ಲರಿಗೂ
ಸರ್, ತಾವು ಭಾರತದ ಶ್ರೇಷ್ಠ ಬರಹಗಾರರಲ್ಲಿ ಒಬ್ಬರಾಗಿದ್ದೀರಿ. ನೀವು ಬರೆದಿರುವ ನಾಟಕ, ಕಾದಂಬರಿಗಳು, ಕಥಾ ಸಂಕಲನಗಳು, ಬಾಲ ಸಾಹಿತ್ಯಗಳು, ವಿಜ್ಞಾನ ಸಾಹಿತ್ಯಗಳು, ಪ್ರವಾಸ ಕಥನಗಳು ಮುಂತಾದ ಪ್ರಕಾರಗಳಲ್ಲಿ ನೀವು ಸಾಹಿತ್ಯಗಳನ್ನು ರಚಿಸಿದ್ದೀರಿ. ಈ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಿಳ್ಕೊಬೇಕಂತ ನಮ್ಮ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ. ಸರ್, ನಿಮ್ಮ ಜನನ ಮತ್ತು ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಏನು ತಿಳಿಸ್ತೀರಾ?
ನಾನು ಸಾವಿರದ ಒಂಬೈನೂರ ಎರಡು ಅಕ್ಟೋಬರ್ ಹತ್ತರಂದು ಜನಿಸಿದೆ. ನಾನು ಉಡುಪಿ ಜಿಲ್ಲೆ ಕೋಟದಲ್ಲಿ ಜನಿಸಿದೆ. ನಮ್ಮ ತಂದೆ ಹೆಸರು ಶೇಷಕಾರಂತ್ ಅಂತ. ನಮ್ಮ ತಂದೆಯವರು ಕೂಡ ಶಾಲೆ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಿದ್ದರು. ಅದೇ ರೀತಿ ನಮ್ಮ ತಾಯಿ ಲಕ್ಷ್ಮಮ್ಮ ಅಂತ. ನಮ್ಮ ತಂದೆ ತಾಯಿಗೆ ನಾವು ಒಂಬತ್ತು ಜನ ಮಕ್ಕಳು, ಅದರಲ್ಲಿ ನಾನು ನಾಲ್ಕನೇವನು. ನಾನು ಪ್ರಾಥಮಿಕ ಶಿಕ್ಷಣವನ್ನು ಕುಂದಾಪುರ ಮತ್ತು ಮಂಗಳೂರಿನಲ್ಲಿ ಮುಗಿಸಿದೆ. ಇಂಗ್ಲೀಷ್ ಇಂಗ್ಲೀಷ್ನವ್ರು ಕಂಡು ಅಸಹ್ಯ ಪಡುವಂಥ ಆ ಕಾಲದಲ್ಲಿ ನಮ್ಮ ತಂದೆಯವರು ನನ್ನ ಇಂಗ್ಲೀಷ್ ಶಾಲೆಗೆ ಕೂಡ ಸೇರಿಸಿದ್ರು. ನಾನು ಇಂಗ್ಲೀಷನ್ನು ಕೂಡ ಚೆನ್ನಾಗಿ ಕಲಿತೆ. ಅದೇ ರೀತಿ ನನಗೆ ಮುದ್ದಣನವರಿಗೆ ಗುರುವಾಗಿದ್ದ ಮಳಲಿ ಸುಬ್ಬಣ್ಣರಾಯರವರು ಕೂಡ ನನಗೆ ಗುರುವಾಗಿದ್ದರು. ಮಳಲಿ ಸುಬ್ಬಣ್ಣರಾಯರಿಂದ ನಾನು ಯಕ್ಷಗಾನದ ಮೇಲೆ ತುಂಬ ಆಸಕ್ತಿಯನ್ನು ಕೂಡ ಕಲಿತೆ. ನನಗೆ ಪರಿಸರ ಎಂದರೆ ತುಂಬ ಕಾಳಜಿ. ನನಗೆ ಶಾಲೆಗೆ ಹೋಗಿ ಓದುವುದೆಂದರೆ ಬರೀ ಹೊಟ್ಟೆಪಾಡಿಗಂತ ನಾನು ಅಂದ್ಕೊಂಡಿದ್ದೆ. ನನಗೆ ವ್ಯಕ್ತಿಯ ವಿಕಾಸತೆ, ಬೆಳವು ಇವನ ಬಗ್ಗೆ ನನಗೆ ತಿಳ್ಕೊಳ್ಳೋದಂದರೆ ನನ್ನ ನಿಜವಾದ ಶಿಕ್ಷಣ. ನಾನು ಕಾಲೇಜಿನಲ್ಲಿ ಓದುವಾಗ ಗಾಂಧೀಜಿಯವರ ತತ್ವಗಳಿಗೆ ಪ್ರಭಾವಿತನಾಗಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಕೂಡ ನಾನು ಭಾಗವಹಿಸಿದೆ.
ಕಾರಂತ್ರೆ, ನೀವು ಬರೆದಿರುವ ಕೃತಿಗಳ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ಸ್ವಲ್ಪ ತಿಳಿಸಿ.
ನಾನು ಯಕ್ಷ ಚೋಮನಗುಡಿ, ಮರಳಿ ಮನೆಗೆ ಕಾದಂಬರಿಗಳನ್ನು ಕೂಡ ಬರೆದೆ. ಅದೇ ರೀತಿ ಕವಿ, ಕರ್ಮ, ಹಾವು ಹಸಿವು ಎಂಬ ಕಥಾ ಸಂಕಲನಗಳು, ಪ್ರವಾಸ ಕಥನಗಳಾದ ರಘುವಿನಿಂದ ಬರಹಮಕ್ಕೆ, ಬೆಟ್ಟದ ಜೀವ, ಈ ಕಾದಂಬರಿಗಳನ್ನು ಕೂಡ ನಾನು ಬರೆದೆ. ಅದೇ ರೀತಿ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎಂಬ ಆತ್ಮಕಥಾವನ್ನು ಬರೆದೆ. ಅದೇ ರೀತಿ ಯಕ್ಷಗಾನ ಬಯಲಾಟ ಎಂಬ ಜನಪದ ಸಾಹಿತ್ಯನೂ ಕೂಡ ನಾನು ಬರೆದೆ.
ಕಾರಂತ್ರೆ, ನೀವು ಬೇರೆ ಬೇರೆ ಪ್ರಕಾರಗಳಲ್ಲಿ ಬೇರೆ ಬೇರೆ ಕೃತಿಗಳನ್ನು ರಚಿಸಿದ್ದೀರಾ. ಅದರಲ್ಲಿ ಯಾವ್ಯಾವ ಕೃತಿಗೆ ಯಾವ್ಯಾವ ಪ್ರಶಸ್ತಿ ಬಂತು ಅಂತ ಸ್ವಲ್ಪ ತಿಳಿಸಿ.
ನನಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮೂಕಜ್ಜಿಯ ಕನಸುಗಳೆಂಬ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ದೊರೆಯಿತು. ಅದೇ ರೀತಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಯಕ್ಷಗಾನ ಬಯಲಾಟ ಎಂಬ ಈ ಕೃತಿ ಕೂಡ ನನಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ತು. ಅದೇ ರೀತಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೈಮನಗಳ ಸುಳಿವು ಎಂಬ ಈ ಕೃತಿ ಕೂಡ ನನಗೆ ಪಂಪ ಪ್ರಶಸ್ತಿ ಕೂಡ ಸಿಕ್ತು. ಇದಲ್ಲದೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ, ಸಂಗೀತ ನಾಟಕ ಪ್ರಶಸ್ತಿ ಮತ್ತು ಮೈಸೂರು ಕ್ಷೇತ್ರದಿಂದ ಗೌರವ ಡಾಕ್ಟರ್ ಪ್ರಶಸ್ತಿ ಕೂಡ ನನಗೆ ಬಂದಿದೆ.
ಸರ್, ತಮ್ಮ ಕೆಲವು ಕೃತಿಗಳು ಚಲನಚಿತ್ರವಾಗಿವೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಅದ್ರ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ನ ಹೌದು, ಕೆಲವೊಂದು ಚಲನಚಿತ್ರಗಳಾಗಿವೆ. ಅದರಲ್ಲಿ ಮೂಕಜ್ಜಿಯ ಕನಸುಗಳೆಂಬ ಕಾದಂಬರಿ ಕೂಡ ಚಲನಚಿತ್ರವಾಗಿದೆ. ಇದಲ್ಲದೆ ಇದ್ರ ಜೊತೆಗೆ ಬೆಟ್ಟದ ಜೀವ, ಚೋಮನ ದುಡಿ ಈ ಕಾದಂಬರಿಗಳು ಕೂಡ ಚಲನಚಿತ್ರಗಳಾಗಿವೆ.
ಕಾರಂತ್ರೆ, ನೀವು ಬರೆದಿರುವ ಚೋಮನ ದುಡಿ ಈ ಕೃತಿ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಇದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬಿಡುಗಡೆ ಆಯಿತು ಈ ಪುಸ್ತಕ. ನಾನು ಇದರಲ್ಲಿ ದಲಿತ ವರ್ಗದ ಜ ಅವರ ಬಗ್ಗೆ ಚಿತ್ರಣವನ್ನು ಬರೆದೆ. ಇದರ ಕಥಾನಾಯಕನ ಹೆಸರು ಚೋಮ ಅಂತ. ಇವನು ತುಂಬ ಕಷ್ಟಜೀವಿ ಆಗಿರ್ತಾನೆ. ಇವನು ಕೆಳಜಾತಿಯವನು ಕೂಡ ಆಗಿರ್ತಾನೆ. ಇವನಿಗೆ ತುಂಬ ಮನಸ್ಸಿಗೆ ನೋವಾದಾಗೆಲ್ಲ ದುಡಿಯನ್ನು ಬಾರಿಸ್ತಿರ್ತಾನೆ. ಈ ದುಡಿ ಅಂದರೆ ಕೆಳಜಾತಿಯವರು ಬಾರಿಸ್ತಾರಲ್ಲ ಅದು. ಈ ದುಡಿಯನ್ನು ಬಾರಿಸ್ತಿರ್ತಾನೆ. ತನ್ನ ಕೆಳಜಾತಿಯವನಾಗಿದ್ದರೂ ಕೂಡ ಅವನ ಜಾತಿಯನ್ನು ತ್ಯಜಿಸುವ ನಿರ್ಧಾರಕ್ಕೆ ಕೂಡ ಅವನು ಬರ್ತಾನೆ. ಇವನ ಬಗ್ಗೆ ನಾನು ಈ ಕೃತಿಯಲ್ಲಿ ಸ್ವಲ್ಪ ಬರೆದಿದ್ದೆ, ಸಂಕ್ಷಿಪ್ತವಾಗಿ ಬರೆದಿದ್ದೆ.
ಕಾರಂತ್ರೆ, ನೀವು ಬರೆದಿರುವ ಇನ್ನೊಂದು ಕೃತಿ ಬೆಟ್ಟದ ಜೀವ, ಈ ಕೃತಿ ಬಗ್ಗೆ ನೀವು ನಮ್ಮ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಇದು ಬೆಟ್ಟದ ಜೀವ ಸಾವಿರದ ಒಂಬೈನೂರ ನಲವತ್ತು ನಲವತ್ತ್ಮೂರರಲ್ಲಿ ಇದು ಮೊದಲ ಮುದ್ರಣ ಆಯಿತು. ಇದು ನಾನು ನನ್ನ ಸ್ವಂತ ಅನುಭವದಿಂದ ಬರೆದೆ. ಇದರಲ್ಲಿ ಕಾಡಿನ ಜೀವನ ಜೊತೆಗೆ ಸಂತೋಷ ಮತ್ತು ಕಾಡಿನಲ್ಲಿ ಬರುವಂಥ ಸವಾಲುಗಳು, ಕಷ್ಟಗಳ ಬಗ್ಗೆ ನಾನು ಇದರಲ್ಲಿ ಬರೆದಿದ್ದೆ. ಇದ್ರ ಬಗ್ಗೆ ಈ ಪುಸ್ತಕ ಕಾದಂಬರಿಯಲ್ಲಿ ಸ್ವಲ್ಪ ನೀವು ಓದಂಗಿದ್ರೆ ಸಂಕ್ಷಿಪ್ತವಾಗಿ ಓದಿ ತಿಳ್ಕೊಬೋದು.
ಕಾರಂತ್ರೆ, ನಿಮಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಮೂಕಜ್ಜಿಯ ಕನಸುಗಳು ಈ ಕೃತಿ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಮೂಕಜ್ಜಿ ಎಂಬ ಈಕೆ ಎಂಬತ್ತು ವರ್ಷದ ಮುದುಕಿ ಆಗಿರ್ತಾಳೆ. ಇವಳು ಇವ್ರ ಮನೆಯಲ್ಲಿ ಈಕೆಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿರ್ತಾರೆ. ಈಕೆ ಮದುವೆಯಾದ ಎರಡನೇ ದಿನಕ್ಕೆ ಇವ್ರ ಗಂಡ ಸತ್ತೋಗ್ತಾರೆ. ಈಕೆ ಸತ್ತು ಹೋದಾಗ ತುಂಬ ವಿಧವೆ ಆಗಿರ್ತಾಳೆ. ವಿಧವೆ ಆದಾಗ ಇವಳ ಸಹೋದರನ ಮೊಮ್ಮಗನ ಮನೆಯಲ್ಲಿ ಕೂಡ ಈಕೆ ವಾಸಿಸ್ತಿರ್ತಾಳೆ. ಇವಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಈ ಕಾದಂಬರಿಯಲ್ಲಿ ಬರೆದೆ.
ಕಾರಂತ್ರೆ, ನೀವು ಬರೆದಿರುವ ಯಕ್ಷಗಾನ ಬಯಲಾಟ ಈ ಕೃತಿಲಿ ಯಾವುದ್ರ ಬಗ್ಗೆ ಬರೆದಿದ್ದೀರಾ?
ಇದು ಯಕ್ಷಗಾನ ಮತ್ತು ಬಯಲಾಟ ಇವೆರಡು ಕೃತಿಗಳು. ಯಕ್ಷಗಾನ ಮತ್ತು ಬಯಲಾಟ ಇವೆರಡು ಕಲೆಗಳು. ನಾನು ಮಹತ್ವ, ವ್ಯಕ್ತಿತ್ವ, ಬೆಳವಣಿಗೆ, ವೈಭವ ಇದ್ರ ಬಗ್ಗೆ ನಾನು ತುಂಬ ತಿಳಿದೆ. ಆದರೆ ಯಕ್ಷಗಾನದ ಪದ್ಯ, ವೈ ಬಯಲಾಟದ ಹುಟ್ಟು ಬೆಳವಣಿಗೆಗಳ ಬಗ್ಗೆ, ವೇಷಭೂಷಣಗಳ ಬಗ್ಗೆ ಈ ಕೃತಿಯಲ್ಲಿ ನಾನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆದಿದ್ದೇನೆ.
ಪ್ರೇಕ್ಷಕರೇ, ಶಿವರಾಮ್ ಕಾರಂತ್ರವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೊಳೋ ತಿಳ್ಕೊಬೇಕಂದ್ರೆ ಪ್ರಶ್ನೆ ಇನ್ನೊಂದಿಷ್ಟು ಪ್ರಶ್ನೆಗಳನ್ನ ನಿಮ್ಗೆ ಹೇಳ್ಬೋದು.
ಕಾರಂತರೇ, ನಿಮಗೊಂದು ಪ್ರಶ್ನೆ ಇದೆ. ನೀವು ಯಾವುದೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಭಾಗವಹಿಸಿರುವಿರವೇ?
ನಾನು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮೂವತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮೈಸೂರಿನಲ್ಲಿ ನಡೀತು. ಇದರಲ್ಲಿ ನಾನು ಕೂಡ ಅಧ್ಯಕ್ಷನಾಗಿ ಕೂಡ ನಾನು ಭಾಗವಹಿಸಿದ್ದೆ.
ಹೌದು, ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು ಸರ್, ನಮ್ಮ ಪ್ರೇಕ್ಷಕರಿಗೆ ಮಾಹಿತಿಗಳನ್ನ ನೀಡಿದ್ದಕ್ಕೆ. ಪ್ರೇಕ್ಷಕರೇ, ಮತ್ತು ಇನ್ನಷ್ಟು ನಿಮಗೆ ಮಾಹಿತಿಗಳು ಬೇಕಂದ್ರೆ ಇನ್ನೂ ಪ್ರಶ್ ಪ್ರಶ್ನೆಗಳನ್ನ ನೀವು ಕೇಳ್ಬೋದು.
ಕಾರಂತರೇ, ನಿಮಗೆ ಯಾವ ವರ್ಷದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿತು?
ನನಗೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಯಕ್ಷಗಾನ ಬಯಲಾಟ ಎಂಬ ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ತು. ಇದ್ರ ಬಗ್ಗೆ ನೀವು ತಿಳ್ಕೊಳಂಗಿದ್ರೆ ಈ ಪುಸ್ತಕವನ್ನು ಓದಿ ನೀವು ತಿಳ್ಕೊಬೋದು.
ಧನ್ಯವಾದಗಳು ಸರ್, ನಮ್ಮ ಪ್ರೇಕ್ಷಕರ ಪ್ರಶ್ನೆಗೆ ಉತ್ತರಿಸಿದ್ದಕ್ಕೆ. ಇನ್ನೂ ಒಂದಿಷ್ಟು ಮಾಹಿತಿಗಳನ್ನ ತಿಳ್ಕೊ ತಿಳ್ಕೊಬೇಕಂದ್ರೆ ಪ್ರಶ್ನೆಗಳನ್ನ ಕೇಳ್ಬೋದು.
ಕಾರಂತರೇ, ನಿಮಗೆ ಯಾವ ಕೃತಿಗೆ ಪಂಪ ಪ್ರಶಸ್ತಿ ಸಿಕ್ಕಿತು, ಯಾವಾಗ ಸಿಕ್ಕಿತು?
ನನಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪಂಪ ಪ್ರಶಸ್ತಿ ಸಿಕ್ತು. ಇದು ಮೈಮನಗಳ ಸುಳಿವುಗಳು ಎಂಬ ಈ ಕೃತಿಗೆ ಪಂಪ ಪ್ರಶಸ್ತಿ ಸಿಕ್ತು. ಇದರ ಬಗ್ಗೆ ನೀವು ತಿಳ್ಕೊಬೋದು.
ಧನ್ಯವಾದ.
ಧನ್ಯವಾದ.
ಧನ್ಯವಾದ ಕಾರಂತರೇ, ನೀವು ಭಾಳ ಪ್ರತಿಭೆಯುಳ್ಳ ವ್ಯಕ್ತಿಯಾಗಿದ್ದೀರಾ. ನಿಮಗೆ ಯಕ್ಷಗಾನದಲ್ಲೂ ಕೂಡ ಆಸಕ್ತಿ ಇತ್ತು. ನಿಮ್ಮ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಗಳನ್ನು ತಿಳ್ಕೊಂಡ್ವಿ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಮುಖ್ಯ ಅತಿಥಿಗಳಾಗಿ ನಿಮ್ಮ ನಿಮ್ಮ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನೀಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ. ನನಗೂ ಕೂಡ ಈ ಕಾರ್ಯಕ್ರಮಕ್ಕೆ ಕರೆತಂದು, ಮುಖ್ಯ ಅತಿಥಿಯಾಗಿ ಕರೆತಂದು ನನ್ನ ಹುಟ್ಟು, ಜೀವನ, ಶಿಕ್ಷಣದ ಬಗ್ಗೆ ಎಲ್ಲ ಪ್ರೇಕ್ಷಕರು ನೀವು ಕೂಡ ತಿಳ್ಕೊಂಡಿದ್ದಕ್ಕೆ ನನ್ನ ಕಡೆಯಿಂದನೂ ತುಂಬ ಹೃದಯದ ಧನ್ಯವಾದ.